ನಮಸ್ಕಾರ, sandeep kumar hiremath. 786 note ಯುಗಾದಿ ಹಬ್ಬದ ದಿನ ಏನಾದರೂ ಸಿಕ್ಕರೆ ನಿಮಗೆ, ಚಂದ್ರದರ್ಶನ ಮಾಡುವ ಸಂದರ್ಭದಲ್ಲಿ, ಯುಗಾದಿ ಅಮಾವಾಸ್ಯೆ ದಿನ, ಯುಗಾದಿ ಪಾಡ್ಯದ ದಿನ, ಯುಗಾದಿ ಚಂದ್ರದರ್ಶನ ಮಾಡುವ ಸಂದರ್ಭದಲ್ಲಿ, ಆ ದಿನದಲ್ಲಿ ಒಟ್ಟು ಯುಗಾದಿ ಹಬ್ಬದ ದಿನ 786 ನೋಟು ಸಿಕ್ಕರೆ 10 ರೂಪಾಯಿ ಆಗ್ಬೋದು, 20 ರೂಪಾಯಿ ಆಗ್ಬೋದು, 50 ರೂಪಾಯಿ ಆಗ್ಬೋದು, 100 ರೂಪಾಯಿ ಆಗ್ಬೋದು, 200 ರೂಪಾಯಿ ಆಗ್ಬೋದು, 500 ರೂಪಾಯಿ ನೋಟ್ ಆಗ್ಬೋದು. ಸಿಕ್ಕರೆ ನೀವೇ ಅದೃಷ್ಟವಂತರು, ನೀವೇ ಧನವಂತರು. ಯಾಕೆಂದರೆ 786 ಅಂದರೆ 786ನ 3 ಕೂಡಿದರೆ 3 ಬರುತ್ತೆ. ಇದು ಗುರುವಿನ ಸಂಕೇತ, ಓಂಕಾರ ಸೃಷ್ಟಿಯಾಗಿರೋ ಸಂಕೇತ, ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ, ಲಕ್ಷ್ಮೀ ಪಾರ್ವತಿ ಸರಸ್ವತಿಯ ಸಂಕೇತ. ಇದು ಯೂನಿವರ್ಸಲ್ ಏಂಜಲ್ ನಂಬರಿರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರಿರೋ ನೋಟುಗಳು. ಅವತ್ತಿನ ದಿನ ಏನನ ಯುಗಾದಿ ಹಬ್ಬದ ದಿನ ಈ ನೋಟು ಸಿಕ್ಬಿಟ್ಟು ನಿಮಗೆ, ಈ ನೋಟಿನ ಜೊತೆಗೆ ನೀವು ಕೆಂಬೂತ ಪಕ್ಷಿ, ಸಾಂಬಾರ್ ಕಾಗೆ ಅಂತೀವಿ, ಅವತ್ತಿನ ದಿನ ಏನನ್ನ ನಿಮಗೆ ಅದು ಕಾಣ್ತು ಅಂತಂದರೆ, ಜೊತೆಗೆ ಬಿಳಿ ಗೂಬೆ, ವೈಟ್ ಹೌಲ್ ಅಂತೀವಿ, ಈ ಬಿಳಿ ಗೂಬೆ ಅವತ್ತಿನ ದಿನ ರಾತ್ರಿ ಟೈಮಲ್ಲಿ ನೋಡಬೇಕು, ರಾತ್ರಿ ಟೈಮಲ್ಲಿ ನೋಡಬೇಕು. ಈ ಕೆಂಬೂತ ಪಕ್ಷಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಯಾವಾಗಾದರೂ ಯುಗಾದಿ ಹಬ್ಬದ ದಿನ ಇವೆರಡು ಪಕ್ಷಿ ಕಾಣಬೇಕು. ಜೊತೆಗೆ ಈ 786 ನಂಬರಿರೋ ಈ ನೋಟುಗಳು ಸಿಕ್ಕರೆ ನೀವೇ ಅದೃಷ್ಟವಂತರು, ನೀವೇ ಧನವಂತರು. ಅರ್ಥ ಮಾಡ್ಕೊಳ್ಳಿ, ಅಷ್ಟು ಶಕ್ತಿ ತಾಕತ್ತಿದೆ ಈ 786 ನಂಬರ್ಗೆ. ಅರ್ಥ ಆಯ್ತಾ? ಈ ನೋಟುಗಳನ್ನ ಮನೆಯಲ್ಲಿ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ. ಯಾಕೆಂದರೆ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿಯ ಸಂಕೇತ, ಓಂಕಾರ ಸೃಷ್ಟಿಯಾಗಿರೋ ಸಂಕೇತ. ಯಾಕೆ ಯುಗಾದಿ ಹಬ್ಬದ ದಿನವೇ ಸಿಕ್ಕರೆ ಒಳ್ಳೆಯದು ಅಂತಂದರೆ, ಅವತ್ತಿನ ದಿನ ಬ್ರಹ್ಮನ ಬರ್ತ್ಡೇ, ಕಲಿಯುಗ ಸೃಷ್ಟಿಯಾಗಿರೋ ಅಂಥ ದಿನ, ಕಲಿಯುಗ ಸೃಷ್ಟಿಯಾಗಿದ್ದಂಥ ದಿನದಲ್ಲಿ ನಿಮಗೆ ಈ ನೋಟು, ಈ ನಂಬರಿರೋ ನೋಟುಗಳು ಸಿಕ್ಕರೆ ನೀವೇ ಅದೃಷ್ಟವಂತರು, ಧನವಂತರು. ಈ ನೋಟುಗಳನ್ನ ಯಾವ ರೀತಿ ಮನೆಯಲ್ಲಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಮಾಡಬೇಕು, ಫೋನ್ ಮಾಡಿ ಮಾಡಿಕೊಂಡು ಎಕ್ಸಲೆಂಟಾಗಿ ಹಣಪ್ರಾಪ್ತಿ ಮಾಡ್ಕೊಳ್ಳಿ, ಧನಪ್ರಾಪ್ತಿ ಮಾಡ್ಕೊಳ್ಳಿ, ಲಕ್ಷ್ಮೀ ಪ್ರಾಪ್ತಿ ಮಾಡ್ಕೊಳ್ಳಿ. ಎಲ್ರಿಗೂ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮಸ್ಕಾರ.